ಈಗ ಬಂದೆ ಮಗ. ಹ್ಞೂ, ಈಗ ಬಂದೆ. ಅಣ್ಣ, ಅದಕ್ಕೆ ಚೆನ್ನಾಗಿದ್ದೀರಾ ದೊಡವ?
ಹ್ಞೂ ಹ್ಞೂ, ಚೆನ್ನಾಗಿವ್ ಕಣವ. ಓದ್ಲಂತೆ ಬರುತ್ತಾನೆ.
ಅಯ್ಯೋ, ಎದ್ದಿ ಒಂಟಿ ಬರ್ಬೇಡ್ದನ. ಇನ್ನೇನು ಮಗ, ಏನು ಹೇಳ್ ದೊಡವ, ನೀನು ಹೇಳ್ಬೇಕು, ನಾನು ಏನು ಹೇಳನೆ? ಹಂಗಲ್ಲಕನ್ ಮಗ. ಹ್ಞೂ, ಹೇಳನಲ್ಲ ಫೋನ್ ಮಾಡಿ ಅಲ್ಲನವೇ ಅಣ್ಣ. ಹ್ಞೂ, ಅಣ್ಣ ಏನೋ ಹೇಳದೆ.
ಹೆಂಗೆ ಮಗ, ಹೆಂಗೆ ಮಾಡೋದೀಗ?
ಅಯ್ಯೋ, ಏನು ಮಾಡಿ ಅಣ್ಣ, ಏನು ಮಾಡಿ ಹೇಳು. ಮಾಮೂಲಿ ಅವನ ಪಾಡ್ಗೆ ಅವನು ಇರ್ತಾನೆ, ನನ್ನ ಪಾಡ್ಗೆ ನಾನು ಇರ್ತೀನಿ. ನಾನು ಫೋನಲ್ಲೂ ಅದನ್ನೇ ಹೇಳಿದ್ದು, ಬರೋಕ್ಕೂ ಟೈಮ್ ಇತ್ತಿತ್ತಿಲ್ಲ ನನಗೆ. ನೀನು ಬಾ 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 ಅಂದಲ್ಲ, ಅದಕ್ಕೋಸ್ಕರ ಬಂದಿದ್ದ ಅಷ್ಟೇ. ಸುಮ್ಮನಿದ್ದೆ ಮಗ, ನೀನೊಳ್ಳೆ ಅದನ್ನೇ ಹೇಳಿದ್ನೇ ಹೇಳ್ಕೊಂಡು ಕೂತ್ಕೊಬೇಡ ನೀನು. ಅಲಕಂದೊಡವ, ತಿರ್ಗಾ ಹೇಳ್ತೀಯಲ್ಲ ನೀನು, ಇನ್ನೇನು ಮಾಡನ್ ದೊಡವ ನಾನು? ಇನ್ನೇನು ಮಾಡೋಣ, ಅದು ಏನು ಮಾಡ್ಬೇಕು ನೀನೇ ಹೇಳವ. ಆಗಿದಾಯ್ತು ಹೋಗಿದೋಯ್ತವ, ಆಯ್ತು ಒಂದ್ಸತಿ ಅದೇನು ನೋಡತ್ತಗೆ. ಇಲ್ಲ ಕಂದ್ಬಿಡು ದೊಡವ. ನನಗೂ ಇವತ್ತಿಂದಲ್ಲ ಒಂದು ದಿವ್ಸದ ನಾಟ ಅಲ್ಲಕಂದೊಡವ ಇದು. ಅವತ್ತಿಂದನೂ ನಾನು ಅಂದ್ಕೊಂಡೆ ಹೊಡೆದಾಡಿ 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 ಸಾಕಾಗಿವ್ನಿ. ಏನು ಬೇಕಾದ್ರೆ ಯಾರಿ ದೊಡವ, ನನಗಂತೂ ನಾನು ತೊರ್ಕಬಿಟ್ಟಿನಿ ತೊರ್ಕಬಿಟ್ಟಿನಿ ಕಂದೊಡವ ನಾನಂತವನ್ನ. ಇನ್ನು ಯಾವುದೇ ಕಾರಣಕ್ಕೂ ಅವನ್ನ ಗಂಡ ಅಂತ ನೋಡ್ಬೇಕಾ ದೊಡವ. ಹೇಳ್ತೀಯಲ್ಲ ನೀನು, ಮನೆ ಬಾಗ್ಲಿಗೆ ಬಂದವ ಅಣ್ಣನ ನಾನು ಬಂಡ್ರನ ಐತ ಕೂತ್ಕೊಳ್ಳಿ ಅಂದಿದೆ ತಪ್ಪ ದೊಡವ. ನಾನು ಏನು ಅಂತ ಗೊತ್ತಿತ್ತಿಲ್ಲ ದೊಡವ ಇವನಿಗೆ, ನಾನು ಏನು ಅಂತ ಗೊತ್ತಿತ್ತಿಲ್ವಾ? ಅದು ಹೆಂಗೆ ದೊಡವ ಇವನು ನನ್ನ ಹಂಗೆ ಇಲ್ದವ್ದೇನ ಪಟ್ಟ ಕಟ್ಬಿಟ್ಟೆ. ಹಾಂ, ಊರಲ್ಲೆಲ್ಲ ಹೇಳ್ಕೊಬಂದಾನೆ ಕಂದೊಡವ, ಊರಲ್ಲೆಲ್ಲ ಒಕ್ಕಡೆಯಿಂದ ಹೇಳ್ಕೊಬಂದಾನೆ. ಒಜಟಿಂದ ಒಬ್ಬರನ್ನೂ ಬಿಟ್ಟಿಲ್ಲ. ಹಾಂ, ಮಾಡ್ಕೊಂಡವಳೆ ಮಾಡ್ಕೊಂಡವಳೆ ಅನ್ಕೊಂಡು ಹೇಳ್ಕೊಬಂದ್ನಲ್ಲ, ನನಗೆ ಎಷ್ಟು ಬೇಜಾರದ ದೊಡವ, ನನಗೆ ಎಷ್ಟು ಬೇಜಾರದ ಹೇಳು ಮತ್ತೆ. ನಂಗೆ ಮನ್ಸು ನೋವು ಆಯ್ತಿಲ್ವಾ? ಈಗ ಅವನು ನನ್ನ ಗಂಡ ಅನ್ಕೊಂಡು ತಿರ್ಗಾ ಹೋಗಿ ಅವನ ಜೊತೆ ಇರ್ಬೇಕಾ ದೊಡವ ನಾನು? ಯಾವುದೇ ಕಾರಣಕ್ಕೂ ಇಲ್ಲ ಕಂದೊಡವ.
ಅಯ್ಯೋ, ಅದನ್ನೇ ಕಟ್ಕೊಂಡು ಕೂತ್ಕೊ ನೀನು. ಈಗ ಏನು ಮಾಡಿವ? ಈಗ 3-4 ದಿವಸದಿಂದ ಬಂದು ಜಾಗ ಬಿಟ್ಟು ಹಾಕಕ್ಕಾಗ್ಲಿಲ್ಲ. ಉಣ್ವೆ ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ಕೊಂಡು.
ಬಿಟ್ಟು ಕಳ್ಸಕ್ಕಾಯ್ತಿರೋ ಒಂದು ನಾಲ್ಕ ಬಿಟ್ಟು ಕಳ್ಸಿಬೇಡ ಅದಕ್ಕೆ.
ಮಗ, ಒಡೆಯೋದು ಬಡಿಯೋದ್ರಿಂದ ಸಮಸ್ಯೆ ಏನಾದ್ರು ಬಗೆಹರಿದಿದ್ರೆ ಒಡೆದು ಬಡ್ದು ಕಳ್ಸೋದು ದೊಡ್ಡ ವಿಷಯ ಅಲ್ಲ ಕಣವ. ಇವತ್ತು ಊರೊಳಗೆ ಜನಗಳೇನಂದರು ನೋಡು, ಅವ್ನು ಮಾಡಿರೋದು ಕಂಡು ಬರೋಕಿಲ್ಲ ನೋಡು, ಅವ್ನಿಗೆ ಅವ್ವ ಅಪ್ಪ ಇಲ್ವಂತೆ, ಏಳೋರು ಕೇಳೋದಿಲ್ವಂತೆ, ಅದಕ್ಕೆ ಬಡ್ಡೆಕ್ಳು ಎಲ್ಲ ಸೇರ್ಕೊಂಡು ಅವನ್ನ ಹೊಡ್ದು ಬಡ್ದು ಕಳಿಸ್ತಾವ್ರೆ, ಅಂತೆ ಬಡ್ಡೆಕ್ಳು ಇಂತೆ ಬಡ್ಡೆಕ್ಳು ಅಂತ ನಮ್ಗೆ ಆಗ್ನಾರ್ದವ್ರು ಮಾತಾಡ್ತಾರೆ. ಅದು ಬೇಡ, ಧರ್ಮ ಕರ್ಮ ಅವನೇ ಟುಂಡ್ಲಿ ಸರಿಯವಾ. ಇವತ್ತು ಅವನೇ ಅನ್ಭವಿಸ್ತಾನೆ ಬಿಡು, ನಾಯಿನಾಗ ಅನ್ಭವಿಸ್ತಾವನಲ್ಲ, ಉಣ್ಣಕ್ಕಿಲ್ದಾನೆ ತಿನ್ನಕ್ಕಿಲ್ದಾನೆ, ಬೆನ್ನು ಜರಿಲ್ಲ, ನೀರು ಕಳರಿಲ್ಲ, ಬಟ್ಟೆ ಒಗ್ಗೇರಿಲ್ಲ ಅಂತ ಅವನೇ ಬಡ್ಕೊಂಡು ತಿರ್ಗ್ತಾ ಕುಂತವನಲ್ಲ, ಇನ್ನೇನಾಗಬೇಕು ನಮ್ಮ ಕಣ್ಣು ಮುಂದ್ಗಡೆ? ಇನ್ನೇನಾಗಬೇಕವ? ಆಯಿತು, ನೀನೇನು ಅಂತ ನನಗೂ ಗೊತ್ತು ಮಗ ಯಸೋದಿ. ಇದೊಂದು ಸತಿಗೆ ಅದಕ್ಕೆ ಇದೊಂದು ಸತಿ ಒಪ್ಕೊ, ಇನ್ನೊಂದು ಸತಿ ನೋಡೋಕ್ಕಾಯ್ತದ. ಬಡ್ಡೆ ಇದೆ ತಿರ್ಗಿ ಅದೇ ಥರ ಯಥ ಪ್ರಕಾರ ಅವ್ನು ಹಂಗೆ ತೆಗೆದ್ರೆ ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತು. ಇದೊಂದು ಸತಿ ಕಣವ.
ಅಣ್ಣ, ನಿನ್ನ ಕಾಲು ನಾರೇ ಕಟ್ಕೊತೀನಿ, ನಿನ್ನ ಕೈ ಬೇಕಾದ್ರೆ ಮುಗಿತೀನಿ. ಬೇಕಾದ್ರೆ ಅವನ ಜೊತೆ ಬಾಟ ಮಾಡೋ ಅನ್ನೋದಕ್ಕೆ ಬೇಕಾದ್ರೆ ಹೋಗಿ ಬಾವಿಯ ಕೆರೆಯ ಬಿದ್ದು ಸತ್ತೋಗೋನು, ನಾನು ಸತ್ತೋಗ್ಬಿಡ್ತೀನಿ. ಅವನು ಕೊಟ್ಟಂತ ನಾನು ಬಾಟ ಮಾಡಕ್ಕಿಲ್ಲ. ಏ ಬಿಡ್ತು ಬಿಡ್ತು ಅನು, ಅದೇನಂಗೆ ಸಾಯೋದು ಬಿಡೋದು ಮಾತ್ಕೊಳು. ಮತ್ತೆ ಇನ್ನೇನು ದೊಡವ, ಏನು ನಾನೇ ಸಾಯೋದು ದೊಡವ? ಅವನ್ನ ಕಟ್ಕೊಂಡು ತಾವಿಂದ ಇಲ್ಲಿಗಂಟು ಒಂದು ದಿವಸ ನಿಮ್ಮದೇ ಇವನಿ ಅನ್ನಂಗಿಲ್ವಲ್ಲ, ನನ್ನ ಈಗ ಹೆಂಗೋ ನಾನು ಬೇರೆ ಅವನಿ ತಾನೆ, ನಾನು ಸುದ್ದಿಗೆ ಹೋಯ್ತದ, ನಾನು ಆದಿಗೆ ಹೋಯ್ತದನ, ನನ್ನಿಂದ ಅವ್ನಿಗೆ ಅವಮಾನ ಆಗೋಗಿತ್ತು. ಬೇಡ, ಅವ್ನ ಪಾಡ್ಗ ಅವ್ನು ಇರಲಿ ಅಂದ್ಬಿಟ್ಟು ನನ್ನ ಪಾಡಗ ನಾನು ವನವಾಸ ಹತ್ಕೊಂಡು ನಾನು ಇಲ್ವಾ? ನೇ ಹಂಗಲ್ಲ ಕಣ್ಮಗ, ಇವತ್ತು ಬರೀ ನಿನ್ನ ಮಕ ನೋಡ್ಕೊಂಡು ಅವನ ಮಕ ನೋಡ್ಕೊಂಡು ಕೂತ್ಕೊಳಕ್ ಆಯ್ಕಿಲ್ಲ. ಒಂದು ನಕ್ಷತ್ರ ಅವತ್ತು ಫೋನ್ ಮಾಡಿಬಿಟ್ಟು ಕೇಳು ಅಕ್ಕನ್ನೇ, ಏನು ಹೇಳ್ತಾ ಕುಂತವಳೆ, ನಾನು ಬರ್ಬೇಡ್ದ, ನನಗೆ ಅಪ್ಪನ ಮನೆ ಆಸೆ ಇರಕ್ಕಿವ ನನಗೆ ಈಗಲೇ. ಇವ್ರಿಗೆ ಏನಂತ ಹೇಳೋಣ ನಾನು? ಅಮ್ಮ ಬೇರೆ ಇದೆ, ಅಪ್ಪ ಬೇರೆ ಇದೆ ಅಂತ ಹೇಳಿದ್ರೆ ಆಡ್ಕೊಳಕ್ಕಿಲ್ವಾ? ಅವ್ರ ಒಗ್ರ ನೋಡ್ಕೊಳಕ್ಕಿಲ್ವಾ? ಒಗ್ರ ನೋಡ್ಕೊಂಡು ನಾನು ಮಾತಾಡ್ತಾರೆ. ಆಗ ನಾನು ಹೆಂಗಜ್ಜಿ ಮಾಡೋಣ, ನಾನು ನನಗೆ ಆಸೆ ಇರಕ್ಕಿವ. ಮಗ ನೋಡಿದ್ರೆ ಅಜ್ಜಿ ಮನೆಗೆ ಹೋಗೋದ, ಅಜ್ಜಿ ಮನೆಗೆ ಹೋಗೋದ ಅಂತ ಅಂತಿರ್ತದೆ. ಹೆಂಗೆ ಮಾಡೋಣ ನಾನು ಹೇಳು ಅಂತ ಅಳ್ತಾ ಕೂತದಲ್ಲ. ಈಗ ನೀವು ನೀವು ಮಾಡ್ಕೊಂಡು ಆ ಮುಗಿ ಆ ಹೆಣ್ಣಿಗೆ ಬೇಜಾರು ಮಾಡಿಯಾ? ಅಯ್ಯೋ ಬಿಡವ, ಒಂದಲ್ಲ ಒಂದು ದಿವಸ ಗೊತ್ತಾಗ್ನೇಬೇಕು, ಗೊತ್ತಾಲಿ ಬಿಡು. ಗೊತ್ತಿಲ್ವ ಅವ್ರ ಮಾವನ ಬುದ್ಧಿ ಏನು ಅಂದ್ಬಿಟ್ಟು ಎಲ್ಲ ಗೊತ್ತು ಅವ್ರಿಗೂ. ಬೇಕಾತು ಹೋಗು, ಗೊತ್ತಾದ್ರೆ ಹೇಳೋದು ಹಿಂಗೆ ಆಗದೆ ಅಂತ. ಹತ್ಕೋ ಹತ್ಕೋ ಏನು ಸಂಬಂಧ? ಬರ್ಲಿ ಹೇಳಿ ನಮ್ಮ ಮನೆಗೆ ಬಂದು ಓಲೇಳಿ, ನಾನು ಭಾವನಿಸ್ತೀನಪ್ಪ ನನ್ನ ಮಗಳನ್ನ, ಭಾವನ್ಸಕ್ಕಿಲ್ಲ ಅಂದ್ಬಿಟ್ಟಿದ್ದಾನ. ಅದಕ್ಕೆ ನಾನು ಇವನ್ ಕೂಡ ತಿರ್ಗಾ ನರ್ಕಕ್ಕೆ ಹೋಗಿ ಸೇರ್ಕೊಳಕ್ಕದ. ಅಲ್ಲ ಕಣ್ಣ, ಹಿಂಗೆ ಹಿಡಿದು ಮುಷ್ಟಿನ ಹಿಂಗೆ ಆರ್ತಿಯಲ್ಲಿ ನೀನು ಯಾಸದಿ, ನಿನ್ನ ಬುದ್ಧಿ ಇಲ್ಲ ನಿನಗೆ? ಅವ್ನು ನೋಡ್ರೆ 3-4 ದಿವಸದಿಂದ ಬಂದು ನಾನು ಎರ್ತಿಬೇಕು ಎರ್ತಿಬೇಕು ಅಂತ ಕುಂತವನೆ. ಕೂತ್ಕೊಳ್ಳಿ ಬಿಡಬೇಕು, ನಾನೇನವ ಮಾಡೋಣ? ಹೇ, ಇದೊಳೆ ಸರಿ ಆಯ್ತಪ್ಪ. ಅವ್ನು ಕೂತ್ಕೊತಾನೆ ಅಂದ್ಬಿಟ್ಟು ನಾನೇನು ಮಾಡೋಕ್ಕಾಯ್ತದೆ? ಇವತ್ತು ಜ್ಞಾನ ಇತ್ತು, ಅವತ್ತು ಜ್ಞಾನ ಇತ್ತಿತ್ತಿಲ್ಲ ಅವನಿಗೆ. ಅವತ್ತು ಜ್ಞಾನ ಇರ್ಬೇಕು ತಾನೆ. ಇವತ್ತು ಎರ್ತಿಬೇಕು ಅಂತ ಜ್ಞಾನ ಇತ್ತು, ಅವತ್ತು ಬೇಕು ನಾನು ಇರ್ತಿ, ಇವತ್ತು ನಾನು ಇರ್ತೀಯ, ನಾನು ನಿಷ್ಠುರ ಮಾಡ್ಕೊಂಡ್ರೆ ನಾಳೆಗೆ ನಮ್ಗೆ ಯಾರಾದರೂ ಅನ್ನೋದು ಜ್ಞಾನ ಇತ್ತಿತ್ತಿಲ್ವಾ? ನಾನುವೇ ಅವಳು ಅವ್ನು ಕೊಟ್ಕೊಂತ ನಾನು ಹೊಡೆದಾಡಿ ಹೊಡೆದಾಡಿ ಸಾಕಾಗಿವ್ನಿ, ಇನ್ನು ಮುಂದಕ್ಕೂ ಹೊಡೆದಾಡ್ತೀನಿ ಅಂತ ಹೇಳಿದೆ ನಾನು. ನನ್ನ ಮಗನ ಕುಟ್ಟಿ ಯಾರು ಹೊಡೆದಾಡೋರು ಹೋಗು, ನಂಗೆ ಆಯ್ಕಿಲ್ಲ ಅಣ್ಣ. ನನಗಂತೂ ಹೇಳ್ಬೇಡ ಕಣ ನೀನು, ನಾನಂತೂ ನಾನು ಅನ್ಕೊಟ್ಟಿರಕ್ಕಿಲ್ಲ. ಹಂಗಲ್ಲ ಕಣೆ ಸದಿ, ಸುಮ್ಕಿರ ಸದಿ ನೀನು. ಅಷ್ಟು ಕೆಲವ ನೀನು ಹಿಂಗೆ ಮನ್ಸು ಕೆಡ್ಸ್ಕೊಬಿಟ್ರೆ ಹಂಗವ ನೀನು? ಇಲ್ಲ ಕಣ್ರದ್ಕೆ, ಯಾರು ಹೇಳಿದ್ರು ಅಷ್ಟೇ. ಅದಕ್ಕೆ ನಾನು ನಿರ್ಧಾರ ನಾನು ಬದಲಾಯಿಸ್ಕೊಳಕಿಲ್ಲ ಕಣದ್ಕೆ. ಊರೊಳಗೆ ಮಾನ ಮರೋದಿ ಕಳೆದ್ಬಿಟ್ಟು ಅವಳು ಅವ್ರನ್ನ ಮಾಡ್ಕೊಂಡವಳು ಇವ್ರನ್ನ ಮಾಡ್ಕೊಂಡವಳು ಅನ್ಕೊಂಡು ಹೇಳ್ಕೊಬಂದ್ಬಿಟ್ಟು ಇವತ್ತು ಅವನಿಗೇನೋ ಮಾನ ಮರ್ಯಾದೆ ನಾನು ಕುಡ್ ಜೀವನ ಮಾಡ್ತೀನಿ ಅಂತಾರೆ. ನನಗಿಲ್ವಾ? ನಾನಂತೂ ಒಪ್ಪಕ್ಕಿಲ್ಲ ನಾನು. ಅಯ್ಯೋ, ಎಷ್ಟೆಷ್ಟೆಲ್ಲ ಹೊಡ್ದು ಕಳ್ಸೋದಕ್ಕೆ ಕಣ್ಣೊಟ್ಟೆ ಊದ್ಕೊಂಡು ಕಣ್ಣು ಕಂಡವೋ ಇಲ್ವಪ್ಪ ಅಂತ ಎದುರ್ಕಾಗೋಗಿತ್ತು. ನನ್ನ ಕಷ್ಟ ನಾನು ಯಾರು ಕೊಟ್ಟು ಹೇಳ್ಕೊಳ್ಳೋಣದಕ್ಕೆ ಹೇಳ್ತೀರಲ್ಲ ನೀವು. ಯಾವುದೇ ಕಾರಣಕ್ಕೂ ಅಲ್ಲಿ ಒಪ್ಪ ನನ್ನ ಮಗನ ಕೊಟ್ಟು ನಾನು ಬಾಳಕ್ಕಿಲ್ಲ ನಾನು.
ಕುತ್ಕೊಂಬಗ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಓ, ಬಳಕಿಲ್ಲ ಅಂದರೆ ಸೈನ ಕೊಡು ಅಂತವನೇ, ಮದುವೆ ಆದನಂತೆ ಆದ್ಲಾ?
ಒಳ್ಳೆ ಕೆಲಸ, ಆಲಿ ಬಿಡು, ಆಲಿ ಬಿಡೋಣ. ನೀರು ಮಗ ನೀನು. ಓ, ಇವತ್ತಿನ ಬಾಯಲ್ಲಂಗೆ ಅಂದ್ಬಿಡ್ತೀಯ ನಾಳೆ ದಿವಸಕ್ಕೆ. ಒಬ್ಳಿಗೆ ಇನ್ನೋ ಇಬ್ರು ಇಬ್ರು ಕಟ್ಕೊಂಡು ಇಬ್ರ ಕೈಲಿ ಹೊಡೆದಾಡಕ್ಕಾಗದ ನಾಳೆ ದಿವಸಕ್ಕೆ? ಆಮೇಲಿಂದ ನಿನ್ಗೆ ಬೆಲೆ ಇಲ್ದಂಗೆ ಆಗೋಯ್ತ ತಿಳ್ಕೊಬಿಡು ನೀನು. ಏನು ಸುಲಭದ ಮಾತು ಅನ್ಕೊಬಿಟ್ಟಿದೀಯಾ? ಅಯ್ಯೋ, ಇನ್ನೊಬ್ರು ಕಟ್ಕೊಂಡಿರ್ತಾನೆ, ನಾನು ಹೋಗಿ ಇರ್ಬೇಕಾಗಿತ್ತು ಅನ್ಕುಟೆ. ಇವತ್ತು ನಾನು ಇರಕ್ಕಿಲ್ಲ ಅಂದಮೇಲೆ ಇನ್ನೇನು, ನಾನು ಸಹಾಯ ಗಂಟ್ಲು ಅವ್ನು ನಾನು ಹತ್ರಕ್ಕೂ ಸೇರ್ಸ್ಕೊಳಕ್ಕಿಲ್ಲ, ನಾನು ಹೋಗೋಕ್ಕೂ ಇಲ್ಲ. ಈಗ ಹೆಂಗಿದಾನ ಹಂಗೆ ಇರೋದು ನಾನು. ಕಾಣೆ ಕಣವ, ಏನಾರು ಮಾಡ್ಕೊಳ್ಳಿ. ಅಲ್ಲ, ಏನು ಒಳ್ಳೆ ತಿಳುವಳಿಕೆ ಹೇಳಿದ್ನ ಹೇಳ್ಕೊಂಡು ಹೇಳಿದ್ನ ಹೇಳ್ಕೊಂಡು ಕೂತವಳೆ. ಯಾಕೆ ಹೇಳೋರು? ಹಾಂ, ಇಷ್ಟು ಚೆನ್ನಾಗಿ ಯಾಕೆ ಹೇಳ್ತಾ ಇದಾರೆ ಅಂತ ಅರ್ಥ ಮಾಡ್ಕೊತಿದ್ದಾಳೆ ನೋಡಿ. ಸುಮ್ಮನೆ ಕೂತ್ಕೊಬ ನೀನು, ಬಾಯಿ ಮುಚ್ಕೊಂಡು ನೀನು. ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ವಾ ಅಣ್ಣ? ನಿಂದ ಅಮ್ಮ ಕಣ, ಬೇಕಾದ್ರೆ ಅದು ಎಲ್ಲಿಗೆ ಹೋಗ್ಬೇಕು, ಏನು ಸೈನ್ ಹಾಕೊಡ್ಬೇಕು ಹಾಕೊಡ್ತೀನಿ ನಾನು. ಮದುವೆನಾರೇ ಅಲ್ಲಿ ಆಳ್ಬಿದಾರೆ ಹೋಲಿ, ನನಗಂತ ಒಂದು ಬೇಡ. ಯಾವ್ಯಾವ ಬುದ್ಧಿ ಕಲ್ತವನೆ ಅಂತ ನಿಮ್ಗೇನು ಗೊತ್ತು? ಅವನ ಆಟವ ನೋಡಿ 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 ನನಗೆ ಸಾಕಾಗದೆ. ಇದು ಅಸ್ತರ ಅವತಾರ ಒಂದು ಗೊತ್ತಾ?
ಸುಮ್ಮನಿರ್ ಮಗ, ಇದು ಒಂದು ಸತಿ ಕಣ್ ಮಗ. ನೋಡಿ, ಇದು ಒಂದು ಸತಿ ನೀನು ಅವಕಾಶ ಮಾಡಿಕೊಡು. ಇದ್ರ ಮೇಲೆ ಅವನು ಮಿಕ್ಮಿರೀನು ಹಿಂಗೆ ಆಡಿದ್ರೆ ಅವನು TSN complaint ಕೊಟ್ಬಿಟ್ಟು ಸರಿಯಾದ ಕೆಲಸ ಮಾಡ್ಸಕ್ಕಾಯ್ತದೆ. ಎಲ್ಲಿ ಮಾಡಿಸ್ಬೇಕು ಕೆಲಸ ಅಲ್ಲೇ ಮಾಡ್ಸಕ್ಕಾಯ್ತದೆ. ಯಾಕೆ ಹಿಂಗೆ ತಲೆಗೆಡ್ಸ್ಕೊಂಡು ನೀನು? ಇದು ಒಂದ್ಸತಿ ಒಪ್ಕೋ ಸುಮ್ಮನೆ. ಇಲ್ಲ ಕಣಕ್ಕೆ, ಯಾವುದೇ ಕಾರಣಕ್ಕೂ ನಾನು ಒಪ್ಪಕ್ಕಿಲ್ಲ ಕಣಕ್ಕೆ. ನಾನಂತ ಅನ್ಕೊಟ್ಟಿರಕ್ಕಿಲ್ಲ. ಇದಕ್ಕೆ ಎದ್ದು ನಾನು ಸುಬ್ಬ, ನೀನು ಹೇಳಿದ್ ಹೇಳ್ಕೊಂಡು ಕುತ್ಕೊಂಡ್ರೆ ಅವನ್ ತಾನೇ. ಅಲ್ಲ ಕಣೆ, ಸದ್ ಹಿಂಗೆ ಆಟ ಮಾಡ್ತಿದ್ಯಲ್ಲ ನೀನು, ಸರಿಯವ ನೀನು? ಅಲ್ಲ ಕಂದೊಡವ, ನಾನು ಏನು ಆಟ ಮಾಡ್ತಿದ್ದೆ ಅಂದೊಡವ, ನನಗೆ ಎಷ್ಟು ಮನ್ಸು ನೊಂದಿದ್ದು ಅಂತ ಅರ್ಥ ಮಾಡ್ಕೊಳ್ಳಿ. ನಾನು ಇಷ್ಟು ಕಠಿಣವಾಗಿ ಇವನಿ ಅವ್ನು ಹಾಕಿದ ಗೆರೆ ದಾಟ್ತಿತ್ತಿಲ್ಲ, ಹೊಸ್ಲಿಂದ ಈಚೆಗೆ ದಾಟ್ ಬರ್ತಿತ್ತಿಲ್ಲ. ನಾನು ಹಳೆತನ ದುರುಪಯೋಗ ಪಡಿಸ್ಕೊಂಡ. ನನಗೆ ಈಗ ಹೆಂಗೆ ಅನಿಸ್ತಾ ಇರ್ಬೋದು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಓ, ಅವನ ಆಡ್ದಂಗೆಲ್ಲ ಕುಣಿಯಕ್ಕದ ನಾನು ಒಂದು ವಾರ ಕರ್ಕೊಂಡೋಗಿ ಇರ್ಸ್ಕತ್ತಾನೆ, ಆಮೇಲೆ ಯಥಾ ಪ್ರಕಾರ ತೆಗಿತಾನೆ. ಅವ್ನ ಬುದ್ಧಿ ನಿಮ್ಗೇನು ಗೊತ್ತು? ಆಯ್ತು, ಇದು ಒಂದ್ಸತಿ ಓಡೆ ಪುಣ್ಯಕ್ಕಿತಿ. ಇದು ಯಾಕೆ ಹಿಂಗೆ ಹೊಟ್ಟೆ ಉರ್ತೀಯ ನೀನು? ಅಲ್ಲ, ನಾಲ್ಕು ಜನ ನಾಲ್ಕು ದಿಕ್ಕಾಗ್ಬಿಟ್ರಲ್ಲ ಮನೇಲಿ ನೀವು. ಹಿಂಗೆ ಆಡ್ರೆ ಚಂದವಾ? ಹಾಂ, ಆಡ್ಕತ್ತಾರೆ ಕಣವ, ಆಡ್ಕತ್ತಾರೆ. ಅಲ್ಲ, ನೀನು ನಾನು ಏನು ಅನ್ಬಿಟ್ಟು ಕೊಟ್ಟು ನಿನ್ಗೆ 10 ಲಕ್ಷ ದುಡ್ಡ? ಅವ್ವ, ಈ ದುಡ್ಡ ಬಳಸ್ಕೊ. ನೀನು ಎಲ್ಲೂ ಹೋಗೋದು ಬೇಡ, ನೀನು ಯಾತಕ್ಕೂ ಹೋಗೋದು ಬೇಡ. ಆ ಬುರ ಬಡ್ಡಿ ದುಡ್ಡಲ್ಲಿ ಸಾಮಾನು ಸರಂಜಿ ತಗೊಂಡು ಉಣ್ಕೊಂಡು ಇಷ್ಟು ದಿವಸ ಹೆಂಗೆ ನೀನು ಮನೆ ಒಳಗೆ ಲಕ್ಷಣವಾಗಿದ್ದು ಒಳ್ಳೇದು ಹೊಂದ್ಸ್ಕೊಂಡು ಹಂಗೆ ನೀನು ಹೊಂದ್ಸ್ಕೊಂಡು ಹೋಗ್ಬೇಕು ಕಣವ. ನೀನು ಒಂಚೂರು ಹತ್ತು ಹೊಂದ್ಸ್ಬೇಡ್ದು ನನಗೆ ಅಂತ ನಾನು ನಿನ್ಗೆ ಹೇಳಿದ್ರೆ ನೀನು ಕೂಡ್ರ ತಗೊಂಡು KR ನಗರ, ಹುಣಸೂರು, ಮೈಸೂರು ಅಂತ ಸುತ್ಕೊಂಡು ಸುತ್ಕೊಂಡು ನಿಂತ್ಕೊಳಕ ನಾನು ನಿನಗೆ ಕಾಸು ಕೊಟ್ಟಿದ್ದು? ಹಾಂ, ಇವತ್ತು ಅವತ್ತು ಏನಂದ್ರು ಮೂಗಸಿನಾಗೆ ಹ್ಞೂ ಹ್ಞೂ ಅನ್ಕೊಂಡು ಕುತ್ಕೊತಿದ್ದಾಳೆ. ಇವತ್ತು ಇಷ್ಟು ತಿಂತಿರಿಕ ಮಾತಾಡ್ತಾ ಇದ್ದಿ ನೋಡು. ಅಣ್ಣ ಬೇಜಾರು ಮಾಡ್ಕೊಂಡು ಎದ್ದೆ ಹೋದ. ನೀನು ಅಂಕಲ್ ಏನ್ಬಿಟ್ಟವ? ನಾನು ತಕೊಟ್ಟಿದ್ದು, ನಾನು ದುಡ್ಡು ಕೊಟ್ಟಿದ್ದೆ ಯಾಕೆ? ನನ್ನ ಮಗಳು ಕಷ್ಟ ಅವಳೆ ಅಂತ ತಾನೆ. ಓ, ಏನಂಗೆ ಮಾತಾಡ್ತಾ ಇದೀನಿ ನೀನು? ಈಗೇನಾಗಿದ್ದಾನು? ಅಲ್ಲಿ ಇಲ್ಲಿಂದ ಸುತ್ಕೊಂಡು ಅವ್ರು ನೋಡ್ಕೊಂತಿರ್ತಾ ಇದ್ದಾನ. ಒಂದು ಸರಿಯಾಗಿ ಮಾತಾಡವ ನೀನು. ಹ್ಞೂ ಕತೆ ನೋಡಕ ನೋಡಕ ಹೆಂಗೆ ಮಿಕ್ಮಿರ್ ಮಿಕ್ಮಿರ್ ಮಾತಾಡಳು. ಓ, ಪರವಾಗಿಲ್ವಲ್ಲ ನೀನುವೇ? ನೋಡ್ಲೆ, ಜನಗಳು ನನ್ನ ಹಾಡ್ಕತ್ತಾರ ನಮ್ಮನ್ನ. ಮರುವಾದಿನ ನೀನು ಹೋಗಿ ಗಂಡ ಮನೆ ಬಾಳಾಟ ಮಾಡು ನೀನು. ಹ್ಞೂ, ನಿಂಗಾಕ ಊರಾಗೆಲ್ಲ ಬುದ್ಧಿ ಹೇಳ್ತಾಳೆ, ಅವ್ಳ ಮಗಳೇ ಬುದ್ಧಿ ಕಲ್ತೀರ, ಗಂಡ ಬಿಟ್ಟು ನಿಂತಾಳೆ ಅಂತ ಅನ್ಸ್ಬೇಡ ನನಗೆ. ಅವ್ರು ಇವ್ರು ಹಂಗಂತಾರೆ ಹಿಂಗಂತಾರೆ ಅಂದ್ಬಿಟ್ಟು ನಾವು ಜೀವನ ಮಾಡೋಕ್ಕಾಯ್ಕಿಲ್ಲ. ನಾನು ಹೊಡ್ದಾಡಿ ಬಡ್ದಾಡಿ ಎಲ್ಲ ಆಗದೆ ಮುಗ್ದೋಗದೆ. ಸುಮ್ಮನೆ ನೀವು ಕರ್ದಿದ್ಕೆ ಅದಕ್ಕೇನು ಅಣ್ಣನೇ ಫೋನ್ ಮಾಡಿ ಕರೆದ್ರಲ್ಲ ನೋಡು, ನಮ್ಮ ಮಾತು ಮರುವಾದಿ ಕೊಡ್ನಿಲ್ವಲ್ಲ ಬರ್ನಿವಲ್ಲ ಅಂತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಬಂದಿರೋದು ಅಷ್ಟೇ. ನಾನು ಅವ್ನು ಕೊಟ್ಟು ಯಾವುದೇ ಕಾರಣಕ್ಕೂ ನನಗೆ 10 ಕೋಟಿ ಕೊಟ್ಟರು ನಾನು ಅವ್ನು ಕೊಟ್ಟು ಬಾಟ ಮಾಡೋಕ್ಕಿಲ್ಲ. ಅದೇನು ಸೈ ಅಂತಾನೆ ಕೇಳ್ತಾ ಇರೋದು. ಬೇಕಾದ್ರೆ ಹಾಕಿಸ್ಕೊಟ್ಬಿಡ್ಲಿ, ಸೈನ್ ಹಾಕಿಸ್ಕೊಟ್ಬಿಡಿ, ಏನಾದ್ರು ಮಾಡ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.